ಅಲ್ಲ, ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯ್ತು ನಾನು ಮದುವೆ ಆಗಿ. ಏನಾರ ಮಾಡಿ ಆಚರಣೆ ಮಾಡ್ಕೋಬೇಕಂತೀನಿ. ನಮ್ಮ ಅಪ್ಪಗ ಅಂಜಿ ಯಾವುದು ಮಾಡ್ಲಾರ್ದಂಗ ಆಗ್ಯದ. ಅಂತದ್ರಾಗ ನನ್ನ ಹೆಂಡ್ತಿಯ ನನ್ನಂದ್ರ ಶೇರವಳ್ಳು. ಏನಾರ ಮಾಡ್ಲಿ, ಹಳೆ ನೆನಪು ಆಗಾಕತ್ಯದ. ಇವತ್ತು ನನ್ನ ಮದ್ವಿ ದಿನ, ಎಲ್ಲಾರು ದೊಡ್ಡ ಹೋಟೆಲ್ ಕರ್ಕೊಂಡು ಹೋಗಿ ಸಿಕ್ ಸಿಕ್ಕದ ತಿನ್ನಿಸ್ಕೊಂಡು ಬರ್ಬೇಕಂತೀನಿ. ಒಟ್ಟ ಮಾತಾ ಕೇಳವಳ್ಳ ಹೆಂಡ್ತಿ. ಏನಾರ ಮಾಡ್ಲಪ್ಪ ಅಂತದ್ರಾಗ ನಮ್ಮಪ್ಪ ನೋಡಿಯ, ಇವನವ್ನ ಈ ಮಗ ಎಲ್ಲಾರು ಹೋಗ್ತಾನ ಏನಾರ ಮಾಡ್ತಾನ ಅಂತ ಕಾಯ್ತಿರ್ತಾನ. ಸಾಕಾಗ್ಯದ ನನಗ. ಒಳಗ್ ಸುಮ್ಮ ಕುಂದ್ರವಲ್ಲ ನಮ್ಮಪ್ಪ. ಎಲ್ಲಿ ವಾದ್ಯವ ಮಗನ, ಎಲ್ಲಿ ವಾದ್ಯವ ಮಗನ. ಆ ಕಡೆ ಹೆಂಡ್ತಿ, ಅಯ್ಯ ಮೂಳ ಏನ್ ಮಾಡ್ತೀಯ ಅಂತ ಅಕ್ಕಿ ಇವ ಹಿಂಗ ಕರುಮಪ್ಪ. ನೋಡು, ಒಳಗ್ ಹೋಗಿ ಕರ್ಕೊಂಡ್ ಬರ್ಬೇಕಂತೀನಿ. ನಮ್ಮ ಅಪ್ಪ ಬಾಕಲ್ದಾಗ ಕುಂತು ಬಿಟ್ಟಾನ. ಹೆಂಗ ಬರ್ತಾನ ಬರ್ಲಿ ಮಗ ಅಂತೇಳಿ. ಹ್ಮ್ ಈ ಕಡೆ ಈ ಕಡೆ ಒಬ್ರು ಸೇರವಲ್ರಪ್ಪ ನನಗ.
ಯಪ್ ಮುತ್ಯ, ಅಪ್ಪ ಎಲ್ಲೋಗ್ಯಾನ?
ಹೊರಗೆ ಇರ್ಬೇಕು ನೋಡು.
ಎಲ್ಲಿ ಹೋದು ಮರೆ, ಅವ್ನ್ ಮದ್ವಿ ದಿನ ಐತಿ, ಆಚರಿಸ್ಬೇಕಂತ ನಾ ಅನ್ನಕತ್ತೀನಿ. ಯಪ್ಪ, ಏ ಅಪ್ಪ,
ಏನಾಯ್ತಪ್ಪ ನನ್ನ ಬಾಳೆವು, ಅಡ್ಕೋತನ್ಯಾಗ ಅಡಿಕೆ ಸಿಕ್ಕಂಗಾತು.
ಯಪ್ಪ, ಹಿಂಗ್ಯಾಕ್ ಕುಂತಿ? ಇವತ್ತೇನೇರ ಐತಿ ಅದ್ರ ಗೊತ್ತೈತಿಲ್ಲ?
ಏನೈತಿ? ಏನ್ ನನ್ ತಿಥಿ ಐತೆ?
ಏ ಹಂಗ್ಯಾಕ್ ಮಾತಾಡ್ತೇವ ಮರೆ, ಇವತ್ ನಿನ್ ಮದ್ವಿ ದಿನ ಐತಿ.
ಹೌದು ಐತಿ, ಏನ್ ಮಾಡ್ಲಿ?
ಅದೇ ಇವತ್ ಆಚರಿಸ್ತೀವಿ ನಾವು.
ಏನ್ ನೀವು ಆಚರಿಸ್ತೀರಿ, ಅವ್ರು ಆಚರಿಸ್ಕೊಳ್ಳೋರು ಆಚರಿಸ್ಕೋಬೇಕಲ್ಲ.
ಎಲ್ಲಾ ಅವಾಗ ಹೇಳಿನ, ಯಾಕ್ ತಲಿ ಕೆಡ್ಸ್ಕೊಂತಿ?
ಏನ್ ಅವಾಗ ಹೇಳ್ತೇಲೆ, ಅವನ ತಿವಿತಾಳ.
ಏ ಆಕಿಗೆಲ್ಲ ಒಳಗೆ ಹೇಳಿ ತಿಳಿಸಿ ಬಂದಿನಿ.
ಏನ್ ಆಹಾರ ಹಾಕೊಂಡ್ ಹಿಂಗ ನಿಂದಿರ್ಲೆ ಒಬ್ಬನ?
ಅವಾಗ ಹೇಳಿನಪ್ಪ.
ಅಲ್ಲ, ಏನ್ ಅವಾಗ ಹೇಳ್ತಿಲಿ? ಅಕ್ಕಿ ನಾನು ಜೋಡಿ ಚಂದಾಗಿದ್ರೆ ಹಿಂಗ್ಯಾಕ ಆಗ್ತಿತ್ತಿಲ್ಲ ನನ್ನ ಬಾಳೆವು? ಏನ್ ಚಂದ ಹೇಳ್ತಿದಿ ಬಂದು ಇವತ್ತೇನಾಯ್ತಪ್ಪ ಹಿಂಗ್ ಯಾಕೆ ಕುಂತ್ಯಪ್ಪ ಅಂದ್ರ ಏನ್ ಮಾಡ್ಲಿ? ನಮ್ಮದು ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಯ್ತು, ನನಗ್ ಗೊತ್ತೈತಿ. ಅಕ್ಕಿ ಅಲ್ಲಲ್ಲೇ ಈ ಮನ್ಯಾಗ ನನಗೆ ಯಾರದಲ್ಲಿ? ಅಲ್ಲಿ ನೋಡಿದ್ರ ಅವ್ರು, ಇಲ್ಲಿ ನೋಡಿದ್ರ ಇಲ್ಲಿ ಯಾರು ಬರ್ಬೇಕಲ್ಲಿ? ಗೊತ್ತೈತಿ. ನಾನು ದೊಡ್ಡ ದೊಡ್ಡ ನಾಲ್ಕು ಮಂದಿ ಕರೆಸಿ ದೊಡ್ಡ ಆಚರಣೆ ಮಾಡ್ಕೋಬೇಕು ಅನ್ನೋದೈತಿ. ಆದ್ರೆ ಈ ಮನೆ ಮರ್ಯಾದೆನೇ ಇಲ್ಲ. ಒಳಗ ಅಲ್ಲಿ ಹೋಗ್ತಿ ಅಲ್ಲಿ ಏನ್ ಮಾಡ್ಲಿ?
ಅಪ್ಪ ನಿಂಗ ತಲಿ ಕೆಡ್ಸ್ಕೋಬೇಡ, ನಮ್ ದೋಸ್ತ್ರಿಗ್ ಫೋನ್ ಹಚ್ಚ ಹೇಳಿನಿ, ಬರ್ರಪ್ಪ ಇವತ್ ನಮ್ಮ ಅಪ್ಪನ್ ಮದ್ವಿ ದಿನ ಐತಿ, ಮದ್ವಿ ಇದು ಮಾಡೋಣ ಅಂತಂದಿನಿ. ಅವ್ರು ಬರ್ತಾರ, ನೀ ಎಲ್ಲಾ ತಯಾರಾಗಿ ಈಗ
ತಯಾರಾದಿಲ್ಲ ನಂದೇನು ಯಾಶಿ ವಿಷಯ ಅದೀನಿ ನೋಡಿ.
ತಯಾರಾಗಿ ಅವು ಕರ್
ಇನ್ನ ಏನ್ ಬೇಕು ಈಗ? ಈಗ ಇದ್ರಕ್ಕಿಂತ ಏನ್ ಬೇಕು ಈಗ ನೋಡು. ಈಗ ಇನ್ನ ಏನ್ ಬೇಕು?
ಸ್ವಲ್ಪ ಪೌಡ್ರ್ ಗಿಲ್ಡ್ರ್ ಬರ್ಕೋಬೇಕಿತ್ತು.
ಪೌಡ್ರ್ ಬೇಡ, ವಿಭೂತಿ ತೊಂಬ ಹಚ್ಕೊಂಡು ಶರಣಪ್ಪ ಕುಂತು ಬಿಡ್ತೀನಿ ಹಿಂಗ.
ಇರ್ಲಾಳ, ಅವು ಕರಿತೀನಿ, ಅವ್ ರೆಡಿ ಆಗಂತ ಹೇಳ್ತೀನಿ ನೋಡು.
ಇವ ಯಾವಲೇ ನೋಡಿ ಏನ್ ಮಾಡ್ತೀರಿ?
ಹಾ ಹೇಳ್ತೀನಿ ತೋ. ಅವ್ವ ಏ ಅವ್ವ,
ಅಯ್ಯೇ, ಏನ್ ನಿಮ್ದು ಕಿರಿಕಿರಿ? ಒಂದ್ ಹತ್ ನಿಮಿಷ ನೆಮ್ಮದಿಯಾಗಿ ಟಿವಿ ನೋಡ್ಬೇಕಂದ್ರ ಬಿಡವಲ್ರಲ್ಲ.
ಹಂಗ್ಯಾಕ್ ಮಾಡ್ತೇವ ನೀ ಮಾತ್ ಎತ್ತದ್ರ? ಇವತ್ತ ನಿಮ್ದು ಮದ್ವೆ ಆಗಿದ್ ದಿನ ಐತಿ, ಇಪ್ಪತ್ತೈದು ವರ್ಷ ಐತಿ ನೀವ್ ಇಬ್ರು ಮದ್ವೆ ಆಗಿ. ಅದಕ್ಕ ಕೇಕ್ ತಂದು ಎಲ್ಲ ಸೆಲೆಬ್ರೇಟ್ ಮಾಡ್ಬೇಕಂತ ನಾ ಮಾಡೀನಿ
ಹಾ ಯವ್ವ ಏ ತಮ್ಮ, ನಿನಗರ ತಿಳಿತದಿಲ್ಲ, ಅದಕ್ಕೊಂದು ನಾಚಿಕೆ ಇಲ್ಲ.
ಇವತ್ತೊಂದ್.
ಏನಾರ ಕುಣಿತದ. ಇಪ್ಪತ್ತೈದು ವರ್ಷದ ಹಿಂದೆ ಅವನ್ ಬಾಜು ಹಾರ ಹಾಕೊಂಡ್ ನಿಂತಿದ್ಕ ಇನ್ನ ಅನ್ಭವ್ಸತಿನ್ನ, ಇನ್ನ ಮತ್ ನಿಂದ್ರುದ ವಲ್ಯವನಾ
ಏ ಅವ್ವ, ಇದೊಂದ್ಸಲ ಸುಮ್ಮ ಹ್ಞೂ ಅನ್ನು.
ಏ ಅಕ್ಕಿ ಹಂಗ ಹೂ ಅಂತಾಳ, ಅಕ್ಕಿ ಹಂಗ ಹೂ ಅಂತಾಳ, ಯಾಕಂದ್ರ ಬಿರುಸು ಬಿರುಸಾಗ್ಯಾಳಲ್ಲ. ಏಯ್ ವಯಸ್ಸಿನ ಮಗ ಅದ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಹ್ಮ್ ಅವಾಗ ಹೊಸ್ದಾಗಿ ಬಂದಾಗ ಮಾಡಿದ್ದೀವಲ್ಲ, ಹಂಗ ಇವತ್ತೊಂದಿನ ಮಾಡೋಣ ಅಂತಾಳ.
ಮೆಟ್ಟ.
ಮುಗ್ದಿಂದ ಕೊಡಿಸ್ತೀನಂತೆ.
ಏ ಮುದೋಡ, ನೀನ್ ನಾಚಿಕೆ ಬರ್ತದ ಇಲ್ಲ?
ಏ ಅವ್ವ, ಸುಮ್ಮ ಹ್ಞೂ ಅಂತಿರುವ ಏನ್ ಇಬ್ರಿಗೂ ಒಂದೊಂದ್ ಜೋಡ್ ಹೋಗಿ ಮೆಡ್ ತಗೊಂಬರ್ಲಿ.
ಏ ಏನ್ ಇವ ಮೆಟ್ಟು ತಗೊಂಡ ಹೊಡ್ಯಂಗ್ ಕಾಣ್ತಾನ ನಮಗ ತಂದು. ಸುಮ್ಮನೆ ಹೂ ಅನ್ನ ಶಾಣಕ್ಕೆ.
ನಾವಲ್ರಿ,
ನೀವು ಅಲ್ಲ ಅಂದ್ರ ಮಂದಿ ಏನಂದಾರ, ಇಪ್ಪತ್ತೈದು ವರ್ಷದ ತುಂಬಿದ ದಿನ ಐತಿ, ನಡಿ ಒಳಗ ಆಚರಣೆ ಮಾಡ್ಕೊಳ್ಳೋಣ.
ನಾವಲ್ಲೆ ಅಂದ್ರೆ ಒಲ್ಲೆ.
ಏ ಅವ್ವ, ಇದು ನನ್ಗ ಏನೂ ಗೊತ್ತಿಲ್ಲ. ಈಗ ಮದ್ವಿ ಕಾರ್ಯಕ್ರಮ ಸಂಬಂಧ ನಮ್ ದೋಸ್ತರಿಗೆ ಹೇಳಿನಿ, ಅವ್ರಿಗೆ ಕರ್ಕೊಂಡ್ ಬರ್ತೀನಿ ನಾ. ನಾವ್ ಬರೋದ್ರೊಳಗ ನೀವ್ ಇಬ್ರು ತಯಾರಾಗ್ಬೇಕು.
ನೋಡ, ನೀನ ಕಲ್ಸಿರ್ಬೇಕ ಅವನಿಗೆ.
ಏಯ್ ಹುಡುಗ ಸಿಟ್ಟಿಗೆ ಹೋಗ್ಯಾನ, ದೋಸ್ತರು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಸುಮ್ಮನೆ ಅವ್ರ ಕಣ್ಣೆದ್ರಿಗೆ ನಾವು ಇಬ್ರು ನಡೋದ್ ಬೇಡ. ನಡಿ, ಗಂಡ ಅನ್ನೋದು ಒಂದ್ ಜರ ಕಿಮ್ಮತ್ ಕೊಡು. ಹಿಂಗ್ಯಾಕ್ ಮಾಡ್ತಿದಿ? ಮೊದಲು ಹೆಂಗಿದ್ವಿ ಹಂಗಿರು ನಡಿ.
ಹಾ ಇದ್ದೆ ಗಂಡ ಯಾವಾಗ ಹೊಸ್ದ ಬಂದಾಗ, ಈಗಲ್ಲ.
ಹಾ ಈಗಲ್ಲ ಅನ್ನಕ್ಕೀಗೇನು ಡೊಂಕ ಬಂಕ ಆಗಿದೆ ಅನ್ನ, ಏನ್ ಚಂದ ಹೇಳ್ತಿಯಲ್ಲ, ಸೀದಾ ಅದೇನಿಲ್ಲ.
ನೋಡು, ಈಗ ಅವನ್ ದೋಸ್ತರು ಬರ್ತಾರ, ಸೀದಾ ಹೊರಗಿಂದ ಹೊರಗೆ ಕರ್ಕೊಂಡ್ ಹೋಗಿ ಊಟ ಮಾಡಿಸವ್ರಿಗೆ ಹೇಳು, ನಾವೆಲ್ಲ ಮುಗ್ಸಿದೇವ್ ಮನ್ಯಾಗತ್ತ. ನಾ ಅಂತೂ ನಿನ್ ಬಾಜು ನಿಂದ್ರಲ್ಲಪ್ಪ. ಛೀ, ನನಗ ಅಸಹ್ಯ ಅನಸ್ತೈತಿ.
ಹಾ ಅನಿಸದ ಅಸಹ್ಯ ಅಂತ ಹೇಳಿ ಏನ್ ಚಂದ ಹೇಳ್ತಾಳ ನೋಡು. ದೋಸ್ತರು ಬರ್ತಾರ, ಅವ್ರಿಗೆ ಹೊರಗಿಂದ ಹೊರಗ ಕರ್ಕೊಂಡು ಹೋಗಿ ತಿನ್ನಿಸ್ಕೊಂಡು ಬಾ, ಮುಗುದದ ಅಂತ. ಏನು ಮುಗುದದ? ಗಂಡ ಅದಾವ ನಾನು. ಹಾ ನಾಚಿಗೆ ಬರ್ತದಂತ ನಾಚಿಗೆ. ಇದ ಮಾತು ಹೊಸ್ದಾಗಿ ಬಂದಾಗ ಅನ್ಬೇಕು. ಅವಾಗ ಅಂತಿದ್ದಲ್ಲ, ಹೋಗಿ ನಾನು ಪಾನ್ ಪಟ್ಟಿ ತೊಂಬ, ನಾನು ಗುಲ್ಗಂಜಿ ತೊಂಬ, ಅದು ಗುಂಜ್ ಗುಂಜ್ ಇರುದು ಇರ್ತದಲ್ಲ, ಸೋನಾ ಪಾಪಡಿ ತೊಂಬ ಅಂತಿದ್ದಿ. ಬೇರೆ ತಿನಿಸಿ ತಿನಿಸಿ ಹಿಂಗಾಗಿನ ಅವಾಗಿಂದ ಬಿಟ್ಟು ಈಗ ಏ ಹೋಗ ನೀ ಯಾರ ಅಂತ ಗಂಡಗ ಅಂತಾಳ. ಗಂಡಗ ಹುಡುಗ ದೋಸ್ತರು ಕರ್ಕೊಂಡ್ ಬರಾಕ್ ಹೋಗ್ಯಾನ, ಅವ್ರು ಬರೋದ್ರೊಳಗ ನೀ ತಯಾರಾಗಿರ್ಬೇಕು. ಅಕಸ್ಮಾತ್ ನೀ ಏನಾರ ತಯಾರಾಗಿರ್ಲಿಲ್ಲ, ಹೊಸ್ದಾಗಿ ಬಂದಾಗ ಏನ್ ಮಾಡಿದ್ನಲ್ಲ ತಯಾರಿ, ಅದನ್ನ ಮಾಡ್ತೀನಿ ಅಂತ ತಿಳ್ಕೊ. ಹುಷಾರಿ.
ರೂಮ್ ಒಳಗರೆ ಬಂದೇನ ಮಗಳ ನೀ?
ಯಾಕ
ಮಾಮಗ ಹೇಳ್ತೀನಿ.
ಇವೊಬ್ಬ ಇದಿಯಾಗೆ ಕುಂತ ನಮ್ಮ ಹಣೆ ಬರಕ್ಕ ಏನಾರ ಅಂದ್ರ ಸಾಕು, ನಮ್ಮ ಅಪ್ಪನ ಅಂಜಿಕೆ ನನಗ ಹಾಕ್ತಾಳಿಕಿ.
ಗುನು ಗುನು ಬಾಯಾಗ ಏನ್ರೆ ಒಟಾಯಿಸ್ದಿ ನೀನ್ ಚಂದ ಆಗುದಿಲ್ಲ ನೋಡ.
ಏ ಅವ ದೋಸ್ತರು ಕರ್ಕೊಂಡು ಬರಾಕ್ ಹೋಗ್ಯಾನ, ನನ್ನ ಮರ್ಯಾದೆ ಹೋಗ್ತದ. ಅವ್ರು ಬರೋದ್ರೊಳಗ ನೀನು ಚಂದಾಗಿ ತಯಾರಾಗಿರು. ನೋಡು ನಾ ಹೆಂಗ ತಯಾರಾಗಿ ನೋಡು, ಈಗ ನೋಡು ಹಾಗೇನಿಲ್ಲ. ಅವಾಗ ನೀ ಬಂದಾಗ ಹಿಂಗಾಗಿದ್ನಲ್ಲ, ಹಂಗಾಗೇನಿಲ್ಲ. ಇದನ್ನ ನೋಡ್ಯಾರ ಜರ ಮನಸ್ಸು ಚೇಂಜ್ ಮಾಡು. ನೋಡಲು ಹೆಂಗಾಗಿರ್ಬೇಕು ಇಬ್ರು ಗೊತ್ತದನ, ರಾಧಾ ರುಕ್ಮಿಣಿ ಹಂಗ ನಿಂತಿರ್ಬೇಕು.
ಏ ಮುದೋಡ, ರಾಧಾ ರುಕ್ಮಿಣಿ ಅಲ್ಲದು, ಕೃಷ್ಣ ರುಕ್ಮಿಣಿ.
ಹೌದಲ್ಲ? ಹಾ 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 ಹಂಗಾಗೆ ನಿಂದ್ರನಲ್ಲ, ಅದ ಕೃಷ್ಣಾಗಿ ನಿಲ್ಲೀಗ.
ನೀ ಯೋ ಯವ್ವ, ಕೃಷ್ಣನ್ ಕೈಯನ್ನ ಕೊಳಲಾಗಿದಿ ಕೃಷ್ಣ ತಿವ.
ಹಾ
ನಡಿ ದೋಸ್ತ ಹೋಗೋಣ. ಅಲ್ಲೋ ಪಾಪ ಅವ ನಮ್ಮ ದೋಸ್ತ, ಅವ್ರ ಅಪ್ಪಂದ ಮದ್ವಿ ವಾರ್ಷಿಕೋತ್ಸವ ಐತಿ ಇವತ್ತು. ಮುಂಜಾನೆ ಹನ್ನೊಂದಕ್ಕೆ ಬಾ ಅಂತ ಹೇಳಿದವ. ನಿಮ್ ಇಬ್ಬರನ್ನ ಹುಡುಕಾಡೋ ಸಂಬಂಧ ನನಗೆ ಇಟ್ಟು ಲೇಟ್ ಆಯ್ತು, ಅವನ ಕೈಲಿ ನಾ ಬಯಸ್ಕೋಬೇಕು ನೋಡಿ. ನಡಿ ನಿನ್ ಪಾಟ್ನೆ, ಟೈಮ್ ಭಾಳ ಆಗ್ಯದ.
ಏ ಏನು ದೋಸ್ತ it late ಬರೋದು?
ಏ ನಾ ಜಲ್ದಿನೇ ಬರ್ತಿದ್ದೆ, ಇವನ್ದಿಂದ ಲೇಟ್ ಆಯ್ತು ನೋಡಿ. ಇವ ತಿರ್ಗಾಡ್ಕೋತ ಹೋಗ್ಬಿಟ್ಟಾನ. ಹೇಳಿನ
ನಿಮಗೆ ಏನು ಹತ್ತಕ್ಕೆ ಫೋನ್ ಹಚ್ಚಿನಿ.
ನಾ ಹೇಳಿ ನಾವು ಹನ್ನೊಂದಕ್ಕೆ ಹೋಗೋಣ್ರಿ ಅಂತ ಹೇಳಿದ್ದೇನ, ಇಬ್ರಿಗೆ ಹೇಳಿದ್ದೇನ. ಇವ್ರು ಒಟ್ಟೆ ಜಾಗದ ಮ್ಯಾಗೆ ಇಲ್ಲಪ್ಪ ಹುಡುಕಿ. ಅದು ಹೋಲ್ ಬಿಡು, ಇವ್ರದ ಕರ್ಕೊಂಡ್ ಬಂದಿನಿ ಈಗ.
ಹಾ ಎಲ್ಲ ರೆಡಿ ಆಗೈತ್ ನೋಡ್, ಎಲ್ಲ ರೆಡಿ ಆಗೈತ್.
ಈಗ ರೆಡಿ ಐತಿಲ್ಲ? ಹಾ, ನೀನ್ ಹೋಗೋಣ ಒಟ್ಟು ಇದನ್ನೇ ಮಾಡೋದ್ಲ.
ಹಾ ಕಾರ್ಯಕ್ರಮ ಬರ್ರಿ.
ನಡ್ದೆ ಬಿಡ್ರ ಹಂಗಾರ, ಬಾರ್ಲೆ ದೋಸ್ತ.
ನೋಡಿ ನಾವು ಅವ್ರು ಬರೋದ್ರೊಳಗ ಜಲ್ದಿ ತಯಾರಾಗಂತಂದ್ರ ಮೂಗು ಮುರ್ಕೊಂತ ಹೆಂಗ್ ಕುಂತಾಳ. ಅವನವನ್ ಅದೊಂದ್ ಮಕ್ಕೊಂಡಾಗ ಮೂಗ ಕಟ್ ಮಾಡಿ ಹೋಗಿತೀನಿ, ಗೊತ್ತಾಗುತ್ತ ಅವಾಗ.
ಮಗ ಮದ್ವಿ ವಯಸ್ಸಿಗೆ ಬಂದಾನ, ಈ ಮುದೋಡ ಇದ್ರ ತಂದೆ ಮದ್ವೆ ದಿನ ಆಚರಣೆ ಮಾಡ್ಕೋತಾನತ್ತ. ಮಗನ್ ಚಿಂತೆ ಇಲ್ಲ ನಿನಗೆ, ತಂದೆ ಚಿಂತೆ ಹತೈತಿ ನಿನಗೆ.
ಬಾ ಬಾ, ಎಲ್ಲ ರೆಡಿ ಆಗಿ ಕುಂತಾರ ಅವ್ರು.
ಏ ಪಾಪ ನಮ್ಮ ಸಂಬಂಧ ಲೇಟ್ ಆದಂಗ ಕಾಣ್ತದ.
ಏ ನಿಮ್ಮ ಹತ್ತಕ್ಕೆ ಫೋನ್ ಹಚ್ಚಿನಪ್ಪ ನಿಮಗ.
ಅಲ್ಲೋ ರೆಡಿ ಆಗ್ಯಾರ ಅಂತ ಹೇಳ್ತಿ, ನಿಮ್ಮ ಅಪ್ಪಾರ ಈ ನಮೂನಿ ಗಿಚ್ಚಾಕಿ ಕೂತಾನ, ನಿಮ್ಮ ಅವ್ವಾರ ಹೆಂಗ್ ಹುಚ್ಚರ್ಗತ್ಲೆ ಕೂತಾಳ, ಹೆಂಗ ಆಚರಣೆ ಮಾಡೋದು?
ಥೋ, ನಮ್ಮ ಅವನ್ ಸಂಬಂಧ ಸಾಕಾಗೈತ್ ನೋಡಪ್ಪ. ಹೋಗುವಾಗೆ ಹೇಳೋಗಿನಿ ತಯಾರಾಗವ, ನಮ್ ದೋಸ್ತ್ರಿಗೆ ಕರ್ಕೊಂಡ್ ಬರ್ತೀನಿ ಅಂತಂದು.
ಏ ನಾ ನಾವು ಮಾಡಿಸ್ತೇವೆ ಬಾ ತಯಾರಿ.
ಬಾ.
ನಮಸ್ಕಾರ ರೀ ಹಿರಿಯರ.
ಹಾ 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 ಹಾ
ನಮಸ್ಕಾರ. ಹೇ ಇವತ್ತು ಆ ಸುದ್ದಿ ಕೇಳಿ ಭಾಳ ಖುಷಿ ಆಯ್ತ್ರಿ ನಮ್ಗ.
ಹೌದಾ?
ಹೌದ್ರಿ, ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಿ, ನಿಮ್ ಮಗ ಹೇಳಿದ್ರಿ.
ಹಾ
ಅಲ್ರಿ ಆಂಟಿ, ನೀವಿನ್ನ ತಯಾರಾಗಿ ಹೋಗಿ ಬಡ್ದಿಲ್ಲೇನ್ರಿ ಜಗಲಿ ಮ್ಯಾಗಿನ ಗಂಟಿ?
ಆಕಿ ಎಲ್ಲಿ ಬಡಿತಾಳ ಗಂಟಿ? ಆಕಿ ಗಂಜಿ ನಾನ ಜಿಗಿದಾಗಿದ ಕಂಟಿ.
ಏನು ಪ್ರಾಸ ಬದ್ಧವಾಗಿ ಮಾತಾಡ್ತೀರಿ ಕಾಕಾರ ನೀವು?
ಏನು ಮಗನ, ಆಕಿ ಗಂಟಿ ಅಂದು ನನ್ ಕಾಕ ಅಂತೇನು? ಅಂಕಲ್ ಅನ್ನಕ್ ಬರುದಿಲ್ಲ ಯಾಕೋಲೆ ಬಾಯಾಗ ಹಲ್ ಬಂದವ ಏನ?
ಈಗ ಬರ್ಲಾತಾವ್ರಿ, ಇನ್ನ ದವಡಿಯಲ್ಲಿ ಬಂದಿಲ್ರಿ. ಬೇಕಾದ್ರೆ ನೋಡ್ರಿ, ಮುಂದಿನ ಒಂದ್ ಬಿದ್ದು ಈಗ ಬರ್ಲಾತೈತಿ.
ಹ್ಮ್ ಅವಂದ್ ಇಷ್ಟ ಐತೇನ? ಏ ಅವನ್ ಏವ
ಏನು ನಿಮ್ಮ ಮಾತು ಹಿಂಗ್ಯಾಕ್ ಮಾತಾಡ್ತಾನ?
ಕುಂದ್ರು ಮರೆ, ಮೊದ್ಲೇ ಅವನಿಗೆ ಬಿ ಪಿ ಮನ್ಷ್ಯ ಅದ್ರ, ಮತ್ತ ನೀ ಬಿ ಪಿ ಹಾಳು ಮಾಡ್ತೇವೆ.
ಅಲ್ರಿ, ನಾವು ಎದಕ್ ಬಂದೀವ್ರಿ?
ಎದಕ್ಕ?
ನಿಮ್ದು ಮದ್ವಿ ವಾರ್ಷಿಕೋತ್ಸವ ಐತ್ರಿ ಇವತ್ತ, ಮದ್ವಿ ಆದ ದಿನ ಐತಿ.
ಹ್ಮ್ ಬಂದ್ ಹೇಳಿ ನಿನಗ ನಾ.
ಏನು ಹಿಂಗ್ಯಾಕ ಮನಿಗೆ ಬರ
ಯಪ್ಪ ನಾ ಹೇಳಿನಿ.
ಏ ಇವ್ರು ಮಾಡ್ಕೋತಾರೋ ಇಲ್ಲ ಕೇಳ್ಬಿಡ್ಲಿ. ಆ ಆಂಟಿ ಅವ್ರನ್ನ ರೆಡಿ ಮಾಡಿಸಿ ಅವ್ರದ್ದು ಒಬ್ರದೇ ಮಾಡಿಬಿಡು ನಾವು.
ಏ ಅಪ್ಪ, ನೀ ಮಾಡ್ಕೊಂತಿಲ್ಲ,
ನಿಮ್ಮ ಅವಾಗ
ಯಾವ ಇವ ಎಂತವನ್ ಕರ್ಕೊಂಡು ಬಂದಿದಿ?
ನಮ್ ದೋಸ್ತರು ಇರೋದೇ ಇಂಥವ್ರ ಅದಾರ.
ಒಬ್ಬೊಬ್ಬರನ್ನ ಮಾಡಿಸೋದ?
ಏ ಸರಿ ಸರಿ, ನೀ ಏನ್ ಮಾಡ್ಕೊಂಡಿ ಸರಿ. ಓ ಮೇಡಮ್.
ಅಲ್ಲ ಮಗನ, ಮೊದಲು ಆಂಟಿ ಅಂದ, ಈಗ ಮೇಡಮ್ ಅಂತ ಶುರು ಮಾಡ್ಯಾನ್ಲ.
ಅಲ್ರಿ ಮೇಡಮ್, ಯಾಕೆ ಹೊಲತ್ತೀರಿ ನೀವು?
ನೋಡ್ರಿ, ನನಗ ಅವನ್ ಬಾಜು ನಿಂದ್ರಾಕ ಇಷ್ಟ ಇಲ್ಲ.
ಹೋಲಿ ಬೇಡ, ಅವ್ನ ಬಾಜು ನಿಂದ್ರಂಗಿಲ್ಲ, ನಿಮ್ ಬಾಜು ನಾ ನಿಂದಿರ್ತೀನಿ, ಮಾಡ್ಕೋರಿ ನೀವು.
ಏ ನೀನ್ ಅವ್ನು ಏನ್ ಮಾತಾಡ್ತಿಲ್ಲ ಏನಿ?
ಹೌದ್ರಿ, ಮತ್ತ ಅವ್ರು ನಿಮ್ ಬಾಜು ನಿಂದ್ರಲಕ್ ಹೊಲ್ಲತ್ತಾರ.
ಅಲ್ಲ, ಏನ್ ಕೇಕ್ ತಂದಿರಲ್ಲ, ಏನ್ ನನಗ್ ತಿನ್ಸಾಕ್ ತಂದಿರ, ನೀವ ತಿನ್ನಾಕ ತಂದಿರಿ?
ಅಲ್ರಿ, ಮತ್ ನಿಮ್ಗ ತಿನ್ಸಾಕ್ ತಂದೀವ್ ನಾವು.
ಹಾ ಮತ್ತೆ
ಅಲ್ರಿ, ಇವತ್ ಎಂತ ಚಲೋ ದಿನ ಐತಿ, ನಮ್ಮನಿ ಜಗಳ ಕೂತ್ಕೋತ್ರ ಹೆಂಗ್ರಿ?
ಏನ್ ಜಗಳಲ್ಲಿ ಈ ನೀ ಈ ನಮೂನಿ ಮಾತಾಡ್ತೀಯ ಅಂದ್ರೆ ಇದು ಕ್ಯಾನ್ಸಲ್, ಯಾವ್ದು ಬೇಡ, ನಾವಿಬ್ರು ಮಾಡ್ಕೊಳಂಗಿಲ್ಲ.
ಹಾ,
ಹ್ಮ್ ಕ್ಯಾನ್ ಏ ನಿನ್ನ ಅವನ ಹೋಗಿ ಹೋಗಿ ಅಂತ ಆ ತೊನಸಿ ಒಡೆವನ್ ತಂದಿಯಲ್ಲಲ್ಲಿ ಇವ ಇವ ದೋಸ್ತ ಇವ ಇಂಥವ್ರನ್ನ ಏನಂದ ನಿಮ್ಮ ಅವ್ವಗ? ನಾ ಇರ್ತೇನ್ರಿ ನಾ ಇರ್ತೇನ್ರಿ ಅಂತಾನ ಮ್ಯಾಗ ಮ್ಯಾಗ.
ಯಾರ ಥೋ ಏ ಅಪ್ಪ, ನೀ ತಪ್ಪ ತಿಳ್ಕೊಳಕತ್ತಿ. ಅವ ಏನ್ ಹೇಳಕತ್ತಾನ, ಅವನ್ ಸಪೋರ್ಟಿ ನಿಂದ್ರಕತ್ತಾನವ.
ಅವ ನಿಮ್ಮ ಅವ್ಗ ಸಪೋರ್ಟ್ ಮಾಡ್ತಾನಂತಾನ, ನೀ ಅವನಿಗೆ ಸಪೋರ್ಟ್ ಮಾಡ್ತೀನಿ ಅಂತಿದಿ. ಮತ್ ಇವ್ರಿಬ್ರು ಎದಕ್ ಬಂದಾರ ಅಂದ್ರೇನು?
ಅವ್ರು ನಿಮಗ್ ಸಪೋರ್ಟ್ ಮಾಡ್ಲಾಕ್ ಬಂದಾರ್ರಿ.
ನನಗ್ ಸಪೋರ್ಟ್ ಗಿಪೋರ್ಟ್ ಯಾಕೋಲೆ ಏನೇ ವಿಷಯ ಇದನ್ನ?
ಏ
ಏ ಹೋಗಿ ಹೋಗಿ ಕಳ್ಸ್ರಿ ಅವ್ರನ್ನ, ಮೊದಲು ಕಳ್ಸ ಅವ್ರನ್ನ.
ಏ ದೋಸ್ತ, ನೀ ಏನು ಮನ್ಸಿಗೆ ಹಚ್ಕೋಬೇಡ.
ಏ ಇಲ್ದು.
ನಾವು ಬಂದ್ ಹಂಗೆ ಹೊಂಟಿವತ್, ನೀ ಹಳಾಳಿ ಮಾಡ್ಕೋಬೇಡ.
ಹಾ
ರಾತ್ರಿ ಬಾರಕ್ ನಿಮ್ಮ ಹೋಗಿ ಬಸ್ ಇದನ್ನ ಸೆಲೆಬ್ರಿಟಿ ಮಾಡೋರ ನಾವು ಬಂದ್.
ಆಯ್ತ್ ದೋಸ್ತ.
ನೀ ಏನು ಟೆನ್ಷನ್ ತಗೋಬೇಡ, ನಿಮ್ಮ ಅಪ್ಪ ಮಗ್ಳು ಇರ್ಲಿಕ್ಕೂ ಅಟ್ಟೆ ಆಯ್ತು. ನಾ ನಿಮ್ಮ ಅವನ್ ಸಪೋರ್ಟಿಗೆ ನಿಂದಿರ್ತೀನಿ, ಮಗ್ಗಲ್ ನಾ ನಿಂದಿರ್ತೀನಿ. ಏನ ತಲೆ ಕೆಡ್ಸ್ಕೋಬೇಡ.
ಆಯ್ತ್.
ಏ ನಡ್ರಿ ಹೋಗೋಣ,
ಈ ಮಗನ್ ರಾತ್ರಿ ನಿದ್ದೆ ಗುಳಿಗೆ ಹಾಕೆ ಮಲಗಿಸ್ಬಿಡ್ತೀನಿ.
ಮನಗಿಸ್ಬಿಡ್ಲೆ.
ಇವನು ಅವನು ಇವ ಎಂತ ಮಗನೋ ಇವ, ರಾತ್ರಿ ಬಾರಕ್ ಮಾಡ್ತಾನ. ಈಗಾರ ಸಮಾಧಾನ ಆತಿಲ್ ನಿನಗ? ನೋಡು, ರಾತ್ರಿ ಬಾರಕ್ ಬಂದ್ ಮಾಡಿ ಹೋತಾನಂತ ಸಮಾಧಾನ.
ಆಯ್ತಾಳ, ಬರ್ಲಿ ಅವ್ರು. ನನ್ ಮಗ ಯಾರನ್ ಕರ್ಕೊಂಡ್ ಬರ್ತಾನ ಬರ್ಲಿ, ನನ್ ಮಗ ಹೇಳ್ದಂಗೆ ಕೇಳ್ತೀನ್ ನಾ.
ಅಂದ್ರ ನನಗ ನಿದ್ದಿಗುಳಿಗೆ ಹಾಕಕ್ ತಯಾರಾಗಿರಿ ಅಂದಂಗಾತು.
ಅಯ್ಯ, ನಿನ್ ಯಾಕ್ ನಿದ್ದಿ ಗುಳಿಗೆ ಬೇಕು? ಹೋಗ್ ಖಟದ ಮ್ಯಾಲ ಡಬ್ ಬಿದ್ದೆ ಅಂದ್ರ ಹೊಯ್ಕೊಂಡ್ರುನು ಹೇಳುದಿಲ್ ನೀ.
ಬರ್ಲಿ, ಅದು ಹೆಂಗ ರಾತ್ರಿ ಬಾರಕ್ ಬರ್ತಾರ ಬರ್ಲಿ.
ಆಯ್ತಳ, ನೋಡಾಕತ್ತಿ.
ನಾಡ ಅಂಡದನ ಮರೆ ನಮ್ಮಪ್ಪ.
ಯಾಕ್ರಪ್ಪ ಮುಗಿತೇನ?
ಮುಗುದಿಲ್ಲ, ಈಗ ಚಾಲು ಆಗ್ಯದ ಹೋಗು.
ಈಗ ನಡ್ದದ ಆಯ್ತು.
ಏ ಕರ್ಕೊಂಡು ಹೋಗಿ ಅವ್ರನ್ನ ನಡ್ರಿ ಹೋಗೋಣ ನಾವು.
ಬಾಪ.
ಇಲ್ಲಿ ಇಂತಾರ ಹುಡುಗ ಮಾತಾಡ್ತಾರ.
ಹ್ಮ್ ಆಯ್ತು. ಹಾ ನಮಸ್ಕಾರ ರೀ ಸಾಹೇಬ್ರ.
ಹಾ ನಡಿ, ಎಲ್ಲರೂ ಹೋಗಿ ಊಟ ಮಾಡೋಣಂತ.
ಯಾಕ ಮನ್ಯಾಗ ಅಡಿಗೆ ಮಾಡ್ಸಿಲ್ಲೇನ?
ಏ ಅಡಿಗೆ ಮನ್ಗಂಡ ಐತೆ, ರಗಡ ಐತಿ, ಆದ್ರೆ ನಾ ಉಣ್ಣಂಗಿಲ್ಲ. ಯಾಕಂದ್ರ ನಿದ್ದಿಗಳಿಗೆ ಹಾಕೋರ್ ಅದಾರ ನನಗ. ಬ್ಯಾಡಪ್ಪ, ಅಲ್ಲೇ ಅಲ್ಲೇ ಹೋಗೋಣ ನಡಿ ಊಟಕ್ಕ. ಹಾ ಮಾಡಿಸ್ತೀನಿ ನಡಿ.
ಹಾ ಹಾ ಹಾ.
ಆಚರಣೆ ಮಾಡ್ಕೋತಾನತ್ತಿ ಆಚರಣೆ. ಅಯ್ಯಯ್ಯ, ನಾಚಿಕೆರೆ ಬರ್ತದ ಇಲ್ಲ ಯಾರಿಗ್ ಗೊತ್ತಿದ್ದಕ್ಕ. ಹೊಸ ಬಂದಾಗ ಏನೇನ್ ಮಾಡಿವಿ ಎಲ್ಲ ಮಾಡುನು ಅಂತಾನ. ಎಟ್ ಹೇಳುದೇವ ಇದಕ್ಕ? ಮುದೋಡ್ಯ ಹಳೆ ಮುದೋಡ್ಯ. ಮಾಮಾರ ಊಟಕ್ ಹಾಕೊಳ್ರಿ.
ನಿಮ್ಮನ್ನ ನೋಡಿ ಹೊಟ್ಟೆ ತುಂಬಿದಂಗೆ ಆಗ್ಯದ, ಏನ್ ಬೇಡ.